ಕಾಳಸಂತೆಯಲ್ಲಿ remdesivir injection ಮಾರಾಟ ಮಾಡ್ಲಾಗ್ತಾ ಇತ್ತು. ಇದರ ಬಗ್ಗೆ ಕೆಲವು ಆಸ್ಪತ್ರೆಯವರು ಕೂಡ ಆರೋಪವನ್ನ ಮಾಡಿದ್ರು. ಹರ್ಷ ಆಸ್ಪತ್ರೆಯವರು ಪ್ರಮುಖವಾಗಿ ಆರೋಪವನ್ನ ಮಾಡಿದ್ರು. ಸರ್, ಇಪ್ಪತ್ತೈದರಿಂದ ಮೂವತ್ತು ಸಾವಿರದವರೆಗೂ ಮಾರಾಟವನ್ನ ಮಾಡ್ತಾ ಇದ್ದಾರೆ ಅಂತೆಲ್ಲ ಆರೋಪವನ್ನ ಮಾಡಿದ್ರು. ಅದಕ್ಕೆ ಕೆಲವೊಂದು ಪ್ರೂಫ್ಗಳು ಸಿಗ್ತಾ ಇತ್ತು. ನಾವು ಕೂಡ ಆ ವರದಿಯನ್ನ ಬಿತ್ತರಿಸಿದ್ವಿ. ಅದಾದ್ಮೇಲೆ ಈಗ ಸಿಸಿಬಿ ಅವರು ಕೂಡ ರೈಡ್ ಅನ್ನ ಮಾಡಿದ್ದಾರೆ. ಮೂವರನ್ನ ಬಂಧಿಸಲಾಗಿದೆ. ನಮ್ಮ ವರದಿಯ ಬೆನ್ನಲ್ಲೇ ಸಿಸಿಬಿ ಕಾರ್ಯಾಚರಣೆಯನ್ನ ಕೂಡ ಮಾಡಿರುವಂತದ್ದು. Jubi-R ಹೆಸರಿನ remdesivir injection ಮಾರಾಟ ಮಾಡುವಂತ ಸಂದರ್ಭದಲ್ಲಿ, ಕಾಳಸಂತೆಯಲ್ಲಿ ಮಾರಾಟವನ್ನು ಮಾಡುವಂತ ಸಂದರ್ಭದಲ್ಲಿ ಸಿಕ್ಕಾಕೊಂಡಿರುವಂತದ್ದು ಜುಬಿಲಿಯಂಟ್ ಕಂಪನಿಯ Jubi-R ಹೆಸರಿನ remdesivir injection. ಅದು ಮೂರು ಸಾವಿರದ ನಾನೂರು ಮೌಲ್ಯದ ಒಂದು ಇಂಜೆಕ್ಷನ್. ಆಕ್ಚುಲಿ ಅದರ ಬೆಲೆ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಐನೂರು ರೂಪಾಯಿ ಏನೋ ಇತ್ತು. ನಿನ್ನೆ ಅಷ್ಟೇ ಮೂರು ಸಾವಿರದ ನಾನೂರು ರೂಪಾಯಿಗೆ ಇಳಿಸಲಾಗಿದೆ. ಆ ಒಂದು ಇಂಜೆಕ್ಷನ್ ಅನ್ನ ಹತ್ತುವರೆ ಸಾವಿರ ರೂಪಾಯಿಗೆ ಮಾರಾಟವನ್ನ ಮಾಡ್ಲಾಗ್ತಾ ಇತ್ತಂತೆ. ಸುದ್ದುಗುಂಟೆ ಪಾಳ್ಯದ ಗುರುಶ್ರೀ ಮೆಡಿಕಲ್ ನಲ್ಲಿ ಮಾರಾಟವನ್ನ ಮಾಡುವಂತ ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಹನ್ನೊಂದು Jubi-R injection bottle seize ಮಾಡಿದ್ದಾರೆ ಸಿಸಿಬಿ ಪೊಲೀಸರು. ರಾಜೇಶ್, ಶಕೀಬ್ ಹಾಗೂ ಸೊಹೆಲ್ ಎಂಬುವರನ್ನ ಬಂಧಿಸಲಾಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜು, ಯಾವ ರೀತಿಯಾಗಿ ಸಿಕ್ಕಿಬಿದ್ರು ಇವರು, ಹೇಗ್ ಗೊತ್ತಾಯ್ತು ಪೊಲೀಸರಿಗೆ?
ಖಂಡಿತ ಪೃಥ್ವಿ, ಈ ಈ ಒಂದು ಈ ರೀತಿಯಾಗಿ ಇಂಜೆಕ್ಷನ್ ಗಳನ್ನ ದುಬಾರಿ ಬೆಲೆಗೆ ಮಾರಾಟ ಮಾಡ್ತೀವಿ ಅನ್ನೋದ್ರ ಬಗ್ಗೆ news eighteen Kannada ಕೂಡ ಅಷ್ಟೇ ಎರಡು ದಿನಗಳಿಂದ ಒಂದು ಸುದ್ದಿಯನ್ನ ಬಿತ್ತರ ಮಾಡಿತ್ತು. ಈ ಸುದ್ದಿ ಬಿತ್ತರ ಮಾಡಿದಂತಹ ಬೆನ್ನಲ್ಲೇ ಸಿಸಿಬಿ ಪೊಲೀಸರಿಗೆ ಒಂದು ಕಾರ್ಯಾಚರಣೆಯನ್ನ ಮಾಡಿ ಮೂವರು ಜನ ಆರೋಪಿಗಳನ್ನ ಬಂಧನ ಮಾಡಿದ್ರೆ. ಈ ಮೂರು ಜನರು ಕೂಡ ಅಷ್ಟೇ ಜೂಬಿಆರ್ ಎನ್ನುವಂತ ಒಂದು ಇಂಜೆಕ್ಷನ್ ಅನ್ನ ಸುಮಾರು ಹತ್ತುವರೆ ಸಾವಿರ ರೂಪಾಯಿಗೆ ಒಂದು ಇಂಜೆಕ್ಷನ್ ಅಂತ ಇವರು ಮಾರಾಟ ಮಾಡಿರೋದು ಕೂಡ ಅಷ್ಟೇ ಈಗಾಗಲೇ ಪೊಲೀಸರ ಕಾರ್ಯಾಚರಣೆ ವೇಳೆ ಬಯಲಾಗಿರುವಂತದ್ದು. ಯಾಕಂದ್ರೆ ಸರ್ಕಾರ ಕೂಡ ಅಷ್ಟೇ ಇದನ್ನ ನಾಲ್ಕೂವರೆ ಸಾವಿರ ರೂಪಾಯಿಗೆ ನಿಗದಿ ಮಾಡಿತ್ತು. ನಾಲ್ಕೂವರೆ ಸಾವಿರದಿಂದ ನಿನ್ನೆ ಅಷ್ಟೇ ಮೂರುವರೆ ಸಾವಿರ ರೂಪಾಯಿಗೆ ಈ ಒಂದು ಒಂದು ಇಂಜೆಕ್ಷನ್ ಬೆಲೆಯನ್ನು ಕೂಡ ನಿರ್ಧಾರ ಮಾಡಿ ನಿಗದಿ ಮಾಡಿತ್ತು. ಒಂದು ಕಡೆ ಮೂರುವರೆ ಸಾವಿರ ರೂಪಾಯಿ ಇರುವಂತಹ ಇಂಜೆಕ್ಷನ್ ಹತ್ತುವರೆ ಹನ್ನೊಂದು ಸಾವಿರ ಹೀಗೆ ಅಂದ್ರೆ ಅವರು ಬೇಕಾ ಬಿಟ್ಟಿ ಮಾರಾಟಕ್ಕೆ ಇವರು ಮಾರಾಟವನ್ನು ಮಾಡ್ತಿದ್ರು. ಜೊತೆಗೆ ಇದರ ಬಗ್ಗೆ ಕೂಡ ಅಷ್ಟೇ ಸಿಸಿಬಿ ಪೊಲೀಸರು ಕೂಡ ಅಷ್ಟೇ ಆಗಿಂದಾಗೆ ಒಂದಷ್ಟು ಮಾಹಿತಿ ಕಲೆ ಹಾಕಿದ್ರು, ಒಂದಷ್ಟು ದೂರುಗಳನ್ನು ಕೂಡ ಅಷ್ಟೇ ಕಲೆ ಹಾಕಿದ್ರು. ಆ ದೂರಿನ ಅನ್ವಯವಾಗಿ ಸುದ್ದಿಗುಂಟೆಪಾಳ್ಯ ಮತ್ತು ಮಡಿವಾಳ ಠಾಣಾ ವ್ಯಾಪ್ತಿಯ ಒಂದು ಆ ಮೆಡಿಕಲ್ ಶಾಪ್ ಅಂದ್ರೆ ಗುರುಶ್ರೀ ಅನ್ನುವಂತ ಒಂದು ಮೆಡಿಕಲ್ ಶಾಪ್ ನಲ್ಲಿ ಇವರು ಮಾರಾಟ ಮಾಡ್ತಿರೋದ್ರ ಬಗ್ಗೆ ನಿಖರವಾದಂತ ಮಾಹಿತಿ ಕಲೆ ಹಾಕಿದ ಸಿಸಿಬಿ ತಂಡ ನಿನ್ನೆ ರಾತ್ರಿ ಹೋಗಿ ದಿಢೀರಾಗಿ ದಾಳಿ ಮಾಡಿದೆ. ದಾಳಿ ಮಾಡಿದಂತ ಹೇಳಿ ಜುಬಿಆರ್ ಎನ್ನುವಂತಹ ಒಂದು ಇಂಜೆಕ್ಷನ್ ನ ಹನ್ನೊಂದು ಬಾಟಲ್ಗಳು ಕೂಡ ಅಷ್ಟೇ ಆ ಒಂದು ಮೆಡಿಕಲ್ ಶಾಪ್ ನಲ್ಲಿ ಪತ್ತೆಯಾಗಿದೆ. ಆದ್ರೆ ಇದುವರೆಗೂ ಕೂಡ ಅಷ್ಟೇ ಆ ಒಂದು ಮೆಡಿಕಲ್ ಶಾಪ್ ನವ್ರಿಗೆ ಆ ಜುಬಿಆರ್ ಅನ್ನುವಂತ ಇಂಜೆಕ್ಷನ್ ಗಳನ್ನು ಕೊಟ್ಟಂತವ್ರು ಯಾರು, ಆ ಎಷ್ಟೊಂದು ಹನ್ನೊಂದು ಬಾಕ್ಸ್ ಇಂಜೆಕ್ಷನ್ ಇವ್ರಿಗೆ ಕೊಟ್ಟಿದ್ದು ಯಾರು ಮತ್ತೆ ಇವರು ಹಿಂದೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ಸಿಸಿಬಿ ಅಧಿಕಾರಿಗಳು ಒಂದು ಮಾಹಿತಿಯನ್ನ ಕಲೆ ಹಾಕಲು ಮುಂದಾಗಿದ್ದಾರೆ.
Okay
Prithvi.
okay thank you Manju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಾ ರಾಜ್ಯದಲ್ಲಂತೂ ಕೊರೋನಾ ಅಬ್ಬರ ಯಾವ ರೀತಿಯಾಗಿದೆ ಅಂದ್ರೆ ಆ ಪ್ರಕರಣಗಳನ್ನ ಗಮನಿಸ್ತಾ ಇದ್ರೆ ಅದರ ಭೀಕರತೆ ಗೊತ್ತಾಗುತ್ತೆ. ಯಾಕೆಂದ್ರೆ ಹದಿನೇಳು ಸಾವಿರದ ನಾನೂರ ಎಂಬತ್ತೊಂಬತ್ತು ಕೇಸ್ಗಳು ರಾಜ್ಯದಲ್ಲಿ ದಾಖಲಾಗಿರುವಂತದ್ದು. ಇದು ಹೈಯೆಸ್ಟ್, ಇದುವರೆಗಿನ ಹೈಯೆಸ್ಟ್. ಕಳೆದ ವರ್ಷದಿಂದ ನಾವು ನೋಡ್ತಾ ಬಂದ್ರೆ ಈ ಪ್ರಕರಣಗಳನ್ನ ಹದಿನೇಳು ಸಾವಿರದ ನಾನೂರ ಎಂಬತ್ತು ಒಂಬತ್ತು ಅನ್ನೋದು ಇದುವರೆಗಿನ ಸಾರ್ವಕಾಲಿಕ ದಾಖಲೆ. ಇನ್ನ ಎಂಬತ್ತು ಸಾವು ಕೂಡ ಆಗಿರುವಂತದ್ದು. ನಿನ್ನೆ ಸರಾಸರಿ ಗಂಟೆಗೆ ಮೂರು ಸಾವಾಗ್ತಾ ಇದೆ ರಾಜ್ಯದಲ್ಲಿ. ನಿಮಿಷಕ್ಕೆ ಹತ್ತು ಜನ ಸೋಂಕಿತರಾಗ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಹನ್ನೊಂದು ಸಾವಿರದ ನಾನೂರ ನಾಲ್ಕು ಕೇಸ್ಗಳು ದಾಖಲಾಗಿರುವಂತದ್ದು. ಮೈಸೂರಿನಲ್ಲಿ ಎಂಟುನೂರು ಕೇಸ್ಗಳು ದಾಖಲಾಗಿದ್ದಾವೆ. ಕಲಬುರಗಿ, ತುಮಕೂರಿನಲ್ಲೂ ಕೂಡ ಫೈವ್ ಹಂಡ್ರೆಡ್ ಪ್ಲಸ್ ಪ್ರಕರಣಗಳು ದಾಖಲಾಗ್ತಾ ಇದಾವೆ. ದಿನೇ ದಿನೇ ಬೆಂಗಳೂರು ಸೇರಿದಂತೆ ಇತರ ಜಿಲ್ಲೆಗಳಲ್ಲೂ ಕೂಡ ಅತಿ ಹೆಚ್ಚಾಗಿ ಪ್ರಕರಣಗಳು ದಾಖಲಾಗ್ತಾ ಇದಾವೆ. ಇಷ್ಟು ದಿನ ಬೆಂಗಳೂರಿನಲ್ಲೇ ಅಧಿಕ ಕೇಸ್ ಇತ್ತು, ಈಗಲೂ ಕೂಡ ಬೆಂಗಳೂರಿನಲ್ಲೇ ಅಧಿಕ ಕೇಸ್ ಇರುವಂತದ್ದು. ಮತ್ತು ಒಂದ್ ಕಡೆ ಜಿಲ್ಲೆಗಳಲ್ಲೂ ಕೂಡ ಸೋಂಕಿನ ಅಬ್ಬರ ಜೋರಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸರ್ಕಾರ ಈಗಲೇ ಕ್ರಮವನ್ನ ಕೈಗೊಂಡ್ರೆ ಒಳ್ಳೇದು. ಒಂದೊಂದ್ ದಿನ ಬಿಟ್ಟರೂ ಕೂಡ ಆ ಪ್ರಕರಣಗಳು ಡಬಲ್ ಆಗ್ತಾ ಹೋಗ್ತಾ ಇದಾವೆ. ಶೀಘ್ರವೇ ಕ್ರಮವನ್ನ ಕೈಗೊಳ್ಳಿಕ್ಕೆ ತಜ್ಞರ ಸಮಿತಿಯವರು ಕೂಡ ಈಗ ಆಲ್ರೆಡಿ ವರದಿಯನ್ನ ಕೊಟ್ಟಿದ್ದಾರೆ, ಸಲಹೆಯನ್ನ ಕೊಟ್ಟಿದ್ದಾರೆ. ಕ್ರಮ ಕೈಗೊಳ್ಳದಿದ್ರೆ ಮಾತ್ರ ರಾಜ್ಯದಲ್ಲಿ ನಿತ್ಯ ಇನ್ನೂರಕ್ಕೂ ಹೆಚ್ಚಿನ ಸಾವು ಕೊರೋನಾದಿಂದ ಸಾವೇ ಆಗುವಂತ ಸಾಧ್ಯತೆ ಇರುತ್ತೆ. ಮತ್ತೊಂದ್ ಕಡೆ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಪ್ರಕರಣಗಳು ದಾಖಲಾಗುವಂತ ನಿರೀಕ್ಷೆ ಕೂಡ ಇರುವಂತದ್ದು. ಅದು ನೀವು ಫಾರ್ ಎಕ್ಸಾಂಪಲ್ ನಾವು ಮಹಾರಾಷ್ಟ್ರ, ಉತ್ತರ ಪ್ರದೇಶವನ್ನ ತಗೊಂಡಂತ ಸಂದರ್ಭದಲ್ಲಿ ಜಸ್ಟ್ ಒಂದ್ ಐದಾರು ದಿನದಲ್ಲೇ ಅಲ್ಲಿ ಡಬಲ್ ತ್ರಿಬಲ್ ಆಗೋಗ್ಬಿಡ್ತು. ಮಹಾರಾಷ್ಟ್ರ ಈಗ ಉತ್ತರ ಪ್ರದೇಶದಲ್ಲೂ ಕೂಡ ಅದೇ ರೀತಿಯಾದಂತ ಪರಿಸ್ಥಿತಿ ನಿರ್ಮಾಣವಾಗ್ತದೆ. ಹತ್ತು ಸಾವಿರ ಇತ್ತು ಜಸ್ಟ್ ಒಂದ್ ಐದಾರು ದಿನದ ಹಿಂದೆ, ಅದಾದ್ಮೇಲೆ ಹದಿನೈದು ಸಾವಿರ ಆಯ್ತು, ಈಗ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಪ್ರಕರಣ ದಾಖಲಾಗ್ತಾ ಇದೆ. ಸೊ ಅದೇ ರೀತಿಯಾದಂತ ಪರಿಸ್ಥಿತಿಯನ್ನ ನಮ್ಮ ರಾಜ್ಯದಲ್ಲೂ ಕೂಡ ಎದುರಿಸಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗೋದ್ರಲ್ಲಿ ನೋ ಡೌಟ್ ಅಂತ ಕಾಣಿಸುತ್ತೆ, ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳದೆ ಹೋದ್ರೆ. ಮತ್ತು ಒಂದ್ ಕಡೆ ಸಾವಿನ ಊರಾಗ್ತಾ ಇದೆ ಬೆಂಗಳೂರು ಮಹಾನಗರ. ದಿನೇ ದಿನೇ ಕೊರೋನಾದಿಂದ ತತ್ತರಿಸಿ ಹೋಗ್ತಾ ಇದೀವಿ. ಈ ಒಂದು ಸಂದರ್ಭದಲ್ಲಿ ಸಾವಿನ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಾ ಇದೆ. ನಮ್ ಜನ ಏ ಬರೀ ಟಿವಿಲ್ ತೋರಿಸ್ತಾ ಇದಾರೆ ಇವರು, ಕೊರೋನಾನೇ ಇಲ್ಲ ಅನ್ನುವ ರೀತಿಯಲ್ಲಿ ನಿರ್ಲಕ್ಷ್ಯ ಬೇಜವಾಬ್ದಾರಿಯಿಂದ ಓಡಾಡ್ತಾ ಇದ್ದಾರೆ. ಅವರು ನಿರ್ಲಕ್ಷ್ಯ ಮಾಡ್ತಾ ಇರುವಂತವರ ಮನೇಲಿ ಯಾರಿಗಾದ್ರೂ ಬಂದಾಗ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಇದೆ ಪರಿಸ್ಥಿತಿ. ಬೆಡ್ ಸಿಗ್ತಾ ಇಲ್ಲ, ಔಷಧಿ ಸಿಗ್ತಾ ಇಲ್ಲ, ಆಕ್ಸಿಜನ್ ಸಿಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ರೆ ಪ್ರತಿಯೊಬ್ರು ಬಾಯ್ ಬಡ್ಕೊಬೇಕಾಗುತ್ತೆ ಮನೇಲಿ. ಹಂಗಿದೆ ಪರಿಸ್ಥಿತಿ ಈಗ ಈಗ್ಲೇ ಕ್ರಿಯೇಟ್ ಆಗ್ಬಿಟ್ಟಿದೆ. ಸುಮನಹಳ್ಳಿ ಚಿತಾಗಾರದಲ್ಲಿ ಸಾಲುಗಟ್ಟಿ ನಿಂತಿದ್ದಾವೆ ಆಂಬುಲೆನ್ಸ್ಗಳು. ನಿನ್ನೆ ತಡರಾತ್ರಿ ಒಂದು ಮೂವತ್ತರವರೆಗೆ ಇಪ್ಪತ್ತೇಳು ಮೃತದೇಹಗಳ ಅಂತ್ಯಕ್ರಿಯೆಯನ್ನ ಮಾಡಲಾಗಿದೆ. ಬರೀ ಸುಮನಹಳ್ಳಿ ಚಿತಾಗಾರ ಒಂದರಲ್ಲೇ ಹಿಂಗಿದೆ ಪರಿಸ್ಥಿತಿ. ಇಪ್ಪತ್ತೇಳರ ಪೈಕಿ ಇಪ್ಪತ್ತೆರಡು ಮಂದಿ ಕೋವಿಡ್ ನಿಂದ ಮೃತಪಟ್ಟಿರುವಂತವರು. ಇಂದು ಬೆಳಗ್ಗೆಯೂ ಕೂಡ ಮೃತದೇಹಗಳನ್ನ ತರುವಂತ ಮಾಹಿತಿ ಇದೆ. ಚಿತಾಗಾರದ ಬಳಿ ಆಗಮಿಸಿದ್ದಾರೆ ಮೃತರ ಕುಟುಂಬಸ್ಥರು.
ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನಮ್ಮ ಮುಂದೆ ಇಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಮಂಜು, ಗಮನಿಸ್ತಾ ಇದೀವಿ ರಾಜ್ಯದಲ್ಲಿ ಯಾವ ರೀತಿಯಾದಂತ ಭೀಕರ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ ಜನಕ್ಕೆ ಎಷ್ಟು ಹೇಳಿದ್ರು ಕೂಡ ಎಚ್ಚೆತ್ಕೊಳ್ತಾನೆ ಇಲ್ಲ, ಏನು ಆಗೇ ಇಲ್ಲ ಅನ್ನುವಂತ ಮನಸ್ಥಿತಿ ಇದೆ. ಬಟ್ ಆ ಒಂದು ಸ್ಮಶಾನದಲ್ಲಿ, ಆ ಒಂದು ಚಿತಾಗಾರದಲ್ಲಿ ಇರುವಂತ ಕ್ಯೂ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಇದ್ದೇವೆ, ತಲುಪ್ತಾ ಇದ್ದೇವೆ ಅಂತ.
ಖಂಡಿತ ಪೃಥ್ವಿ, ಬೆಂಗಳೂರು ನಗರದಲ್ಲಿ ಸಾವಿನ ಸಂಖ್ಯೆ ಕೂಡ ಅಷ್ಟೇ ದಿನೇ ದಿನೇ ಜಾಸ್ತಿ ಆಗ್ತಿರುವಂತದ್ದು. ಜೊತೆಗೆ ಜನರು ಕೂಡ ಎಲ್ಲೋ ಒಂದು ರೀತಿ ನಿರ್ಲಕ್ಷ್ಯತೆಯನ್ನು ವಹಿಸ್ತಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಬೆಂಗಳೂರಿನಲ್ಲಿರುವಂತಹ ಒಂದು ಶವಾಗಾರಗಳು ಅಂತ ಹೇಳ್ಬೋದು. ಈಗ ನಾನು ಸುಮ್ನಹಳ್ಳಿಯ ಶವಾಗಾರದ ಬಳಿ ಇದ್ದೀನಿ. ಇಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ನಿನ್ನೆ ಒಂದೇ ದಿನ ಸುಮಾರು ಇಪ್ಪತ್ತ ಏಳು ಪಾಸಿಟಿವ್ ಆಗಿ ಡೆತ್ ಆಗಿರುವಂತಹ ಒಂದು ಮೃತದೇಹಗಳನ್ನ ಅಂತ್ಯ ಸಂಸ್ಕಾರವನ್ನು ಕೂಡ ಇಲ್ಲಿ ಮಾಡಿದ್ರು. ಇನ್ನು ಇವತ್ತು ಕೂಡ ಅಷ್ಟೇ ಮುಂಜಾನೆಯಿಂದ ಇದುವರೆಗೂ ನಾಲ್ಕು ಮೃತದೇಹಗಳು ಅಂದ್ರೆ ಕೋವಿಡ್ ನಿಂದ ಸಾವನ್ನಪ್ಪಿರುವಂತಹ ನಾಲ್ಕು ಮೃತದೇಹಗಳು ಈಗಾಗಲೇ ಬಂದಿದೆ. ಆ ನಾಲ್ಕು ಮೃತದೇಹದ ಕುಟುಂಬಸ್ಥರು ಕೂಡ ಅಷ್ಟೇ ಈಗಾಗಲೇ ಇಲ್ಲಿ ಬಂದಿದ್ದಾರೆ, ಅವರು ಕೂಡ ಅಷ್ಟೇ ವೆಯ್ಟ್ ಮಾಡ್ತಿರುವಂತಹದ್ದು. ಜೊತೆಗೆ ಪ್ರಮುಖವಾಗಿ ಇನ್ನೊಂದೇನಂದ್ರೆ ಬೆಂಗಳೂರು ನಗರದಲ್ಲಿ ಈಗಾಗಲೇ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಿರೋದ್ರಿಂದ ಕೊನೆಯ ಬಾರಿ ಅಂತ್ಯ ಸಂಸ್ಕಾರಕ್ಕೂ ಮುನ್ನವಾಗಿ ಒಂದು ಸಾರಿ ಅವರ ಮುಖವನ್ನು ನೋಡಬೇಕು ಅನ್ನೋ ನಿಟ್ಟಿನಲ್ಲಿ ರಾತ್ರಿ ಸಾವನ್ನಪ್ಪಿದ್ರೆ ಇವರು ಮುಂಜಾನೆ ಆರು ಗಂಟೆಗೆ ಇಲ್ಲಿ ಬಂದು ತಮ್ಮ ಕುಟುಂಬಸ್ಥರು ಕೂಡ ಅಷ್ಟೇ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿರುವಂತದ್ದು. ಯಾಕಂದ್ರೆ ಕೋವಿಡ್ ಪ್ರೋಟೋಕಾಲ್ ಪ್ರಕಾರವಾಗಿ ಅವರ ಕುಟುಂಬಸ್ಥರಿಗೆ ಅದನ್ನು ಹಸ್ತಾಂತರ ಮಾಡುವಂತಾಗಿಲ್ಲ. ಜೊತೆಗೆ ಸರ್ಕಾರವೇ ಆ ಒಂದು ಅಂತ್ಯ ಸಂಸ್ಕಾರವನ್ನ ಮಾಡ್ತಿರೋ ಒಂದು ಕಾರಣಕ್ಕೋಸ್ಕರ ಕುಟುಂಬಸ್ಥರು ಕೊನೆಯದಾಗಿ ಒಂದು ಸಲವಾದ್ರೂ ಕೂಡ ಅಷ್ಟೇ ಅವರ ಮುಖವನ್ನು ನೋಡೋಕು ಅನ್ನುವಂತ ಒಂದು ಕಾರಣಕ್ಕೋಸ್ಕರ ಬಂದು ಮುಂಜಾನೆ ಆರು ಗಂಟೆಯಿಂದಲೂ ಕೂಡ ಇಲ್ಲಿ ಕಾಯ್ತಿರುವಂತಹದ್ದು. ನೀವು ದೃಶ್ಯದಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು. ಈಗಾಗಲೇ ಸುಮಾರು ನಾಲ್ಕು ಆಂಬ್ಯುಲೆನ್ಸ್ಗಳು, ನಮ್ಮ ಕ್ಯಾಮ್ರಾಮ್ಯಾನ್ ಕೂಡ ಅಷ್ಟೇ ಅದನ್ನ ಝೂಮ್ ಮಾಡಿ ನೋಡಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಈಗಾಗಲೇ ಮುಂಜಾನೆಯಿಂದ ಇದುವರೆಗೂ ಕೂಡ ಅಷ್ಟೇ ನಾಲ್ಕು ಆಂಬ್ಯುಲೆನ್ಸ್ಗಳು ಕೂಡ ಅಷ್ಟೇ ಈ ಒಂದು ಸುಮ್ಮನಹಳ್ಳಿ ಬಳಿ ಇರುವಂತಹ ಚಿತಾಗಾರಕ್ಕೆ ಆಗಮಿಸಿದೆ.
ಮಂಜು, ಕಂಪ್ಲೀಟ್ ಆಗಿ ಅಲ್ಲಿ ಸೋಂಕಿತರು ಅಂದ್ರೆ ಸಾವನ್ನಪ್ಪಿರುವಂತ ಕೊರೋನಾ ಸೋಂಕಿತರ ಆ ಒಂದು ಅಂತ್ಯಕ್ರಿಯೆ ಮಾತ್ರ ಅಲ್ವಾ ಮಾಡ್ಲಾಗ್ತಾ ಇರುವಂತದ್ದು? ಬೇರೆ ಆ ಶವಗಳು ಕೂಡ ಬರ್ತಿದಾವ ಅಲ್ಲಿ?
ಪೃಥ್ವಿ, ಇಲ್ಲಿ ಪ್ರಮುಖ ಖಂಡಿತ ಪೃಥ್ವಿ, ಯಾಕಂದ್ರೆ ನಿನ್ನೆ ಸುಮಾರು ಮೂವತ್ತಕ್ಕೂ ಅಧಿಕ ಒಂದು ಮೃತದೇಹಗಳು ಕೂಡ ಈ ಒಂದು ಶವಾಗಾರದ ಬಳಿ ಬಂದಿದ್ವು. ಆದ್ರೆ ಅದರಲ್ಲಿ ಇಪ್ಪತ್ತೇಳು ಜನ ಕೋವಿಡ್ ನಿಂದ ಸಾವನ್ನಪ್ಪಿರುವಂತವ್ರು, ಉಳಿದಂತೆ ನಾಲ್ಕೈದು ಜನರು ಕೂಡ ಅಷ್ಟೇ ಬೇರೆ ಬೇರೆ ಕಾರಣಗಳಿಂದ ಸಾವನ್ನಪ್ಪಿರುವಂತಹದ್ದು. ಆ ಒಂದು ಕಾರಣಕ್ಕೋಸ್ಕರ ನಿನ್ನೆ ಇಪ್ಪತ್ತೇಳು ಜನ ಕೋವಿಡ್ ನಿಂದ ಏನು ಸಾವನ್ನಪ್ಪಿದ್ರು, ಇವತ್ತು ಕೂಡ ಅಷ್ಟೇ ಸಾಕಷ್ಟು ಸಂಖ್ಯೆಯಲ್ಲಿ ಮೃತದೇಹಗಳು ಬರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಮುಂಜಾನೆಯಿಂದ ಇದುವರೆಗೂ ಕೂಡ ಅಷ್ಟೇ ನಾಲ್ಕು ಕೋವಿಡ್ ನಿಂದ ಸಾವನ್ನಪ್ಪಿರುವಂತಹ ಮೃತದೇಹಗಳು ಈಗಾಗಲೇ ಸುಬ ಸುಮ್ಮನಹಳ್ಳಿ ಬಳಿ ಇರುವಂತಹ ಚಿತಾಗಾರಕ್ಕೆ ಆಗಮಿಸಿದೆ.
ಓಕೆ,
ಜೊತೆಗೆ ಇವತ್ತು ಸಂಜೆ ವೇಳೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಇನ್ನೂ ಕೂಡ ಅಷ್ಟೇ ಬರುವಂತಹ.
ಸೊ ನೋಡೋಣ ಮಂಜು ಯಾವ ರೀತಿಯಾಗಿ ಆ ಇದೆಲ್ಲವೂ ಕೂಡ ತ್ವರಿತಗತಿಯಲ್ಲಿ ಪ್ರಕರಣಗಳು ಜಾಸ್ತಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಆ ಒಂದು ಆತಂಕ ಇನ್ನಷ್ಟು ಬಿಲ್ಡ್ ಆಗ್ತಾ ಇದೆ. ಬೆಂಗಳೂರಿನ ಪರಿಸ್ಥಿತಿ ಅಂತೂ ಹೇಳಂಗೆ ಇಲ್ಲ, ಆರಂಭದಲ್ಲೇ ಭೀಕರತೆಗೆ ಹೋಗ್ತಾ ಇದೀವಿ. ಇಷ್ಟೆಲ್ಲ ಆದ್ರೂ ಕೂಡ ನಮ್ ಜನ ಮಾತ್ರ ಕ್ಯಾರೆ ಅಂತಿಲ್ಲ. ನೀವ್ ಹೇಳದ್ ಹೇಳ್ಕೊಳ್ತಾರೆ, ನಾವು ಮಾಡೋದ್ ಮಾಡ್ತಾ ಇರ್ತೀವಿ ಅಂತ ಅವರ ಒಂದು ಮನಸ್ಥಿತಿ ಬಂದ್ಬಿಟ್ಟಿದೆ. ಕೆ ಆರ್ ಮಾರುಕಟ್ಟೆದಂತೂ ಪ್ರತಿದಿನ ತೋರಿಸ್ತೀವಿ ನೋಡಿ ಯಾವ ರೀತಿಯಾಗಿದೆ ಜನಸಾಗರ, ಎಚ್ಚೆತ್ಕೊಳ್ತಾ ಇಲ್ಲ ಜನ.
ಸೋಷಿಯಲ್ ಡಿಸ್ಟೆನ್ಸ್ ಅನ್ನೋದಂತೂ ಮರ್ತು ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ಮಾಸ್ಕ್ ಅನ್ನ ಹಾಕ್ತಾರಾ? ಅದನ್ನು ಕೂಡ ಆಗ್ತಾ ಇಲ್ಲ. ಹೆಂಗಿದೆ ಪರಿಸ್ಥಿತಿ ನೋಡಿ. ಇವತ್ತಿಂದು ನಾವು ತೋರಿಸ್ತಾ ಇರುವಂತದ್ದು ಮಾಸ್ಕ್ ಇಲ್ಲ, ಸೋಷಿಯಲ್ ಡಿಸ್ಟೆನ್ಸ್ ಇಲ್ಲ, ಬೇಕಾಬಿಟ್ಟಿಯಾಗಿ ಬೇಜವಾಬ್ದಾರಿಯಿಂದ ಓಡಾಡ್ತಾನೆ ಇದ್ದಾರೆ ಗ್ರಾಹಕರು.
ಕೊರೋನಾ ಎರಡನೇ ಅಲೆಯ ಭೀಕರತೆ ಯಾವ ಮಟ್ಟಿಗಿದೆ ಅಂದ್ರೆ ದಿನೇ ದಿನೇ ಬೆಂಗಳೂರು ನಗರದಲ್ಲಿ ಪಾಸಿಟಿವ್ ಕೇಸ್ಗಳು ಜಾಸ್ತಿ ಆಗ್ತಾನೆ ಇದೆ. ಸರ್ಕಾರ ಕೂಡ ಅಷ್ಟೇ ಜನ ಸಂದಣಿಯನ್ನ ಕಡಿಮೆ ಮಾಡಬೇಕು, ಜನ ಸೇರೋದನ್ನ ನಿಯಂತ್ರಣ ಮಾಡಬೇಕು ಅಂತ ಏನೆಲ್ಲ ಪ್ಲಾನ್ಗಳನ್ನ ಮಾಡ್ಕೊಂಡ್ರು ಕೂಡ ಅಷ್ಟೇ ಅದು ಕೇವಲ ಪ್ಲಾನಿಂಗ್ ಆಗಿ ಮಾತ್ರ ಉಳಿತಾ ಇದೆ. ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಮಾರುಕಟ್ಟೆಯಲ್ಲಿ ಇವತ್ತು ಬೆಳ್ಳಂ ಬೆಳಿಗ್ಗೆ ಯಾವ ರೀತಿಯಲ್ಲಿ ಜನ ಸೇರಿದ್ದಾರೆ ಅಂತ. ನೂರಾರು ಸಂಖ್ಯೆಯಲ್ಲಿ ಜನರು ಈ ಒಂದು ವ್ಯಾಪಾರ ವಹಿವಾಟನ್ನು ನಡೆಸೋದಕ್ಕೆ ಈಗಾಗಲೇ ಇಲ್ಲಿ ಸೇರಿದ್ದಾರೆ. ಜೊತೆಗೆ ಅವರೆಲ್ಲರೂ ಕೂಡ ಅಷ್ಟೇ ಒಂದು ಕಡೆ ಪಾಸಿಟಿವ್ ಕೇಸ್ಗಳು ಜಾಸ್ತಿ ಆಗ್ತಿದೆ, ಜನರನ್ನ ಯಾರು ಕೂಡ ಅಷ್ಟೇ ಒಬ್ಬರಿಂದ ಒಬ್ಬರಿಗೆ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಿ ಅಂತ ಸರ್ಕಾರ ಬಡ್ಕೊಳ್ತಾನೆ ಇದೆ. ಆದ್ರೂ ಕೂಡ ಅಷ್ಟೇ ಜನ ಇದು ಯಾವುದಕ್ಕೂ ಕೂಡ ಅಷ್ಟೇ ಕ್ಯಾರೆ ಅಂತಿಲ್ಲ. ಮೇನ್ ನಮ್ಗೆ ವ್ಯಾಪಾರ ಮುಖ್ಯನೇ ಹೊರತು ಯಾವುದೇ ರೀತಿ ಇದು ಪ್ರಾಣಕ್ಕೆ ಏನಾದ್ರಪ್ಪ ಆಗ್ಲಿ ಅನ್ನುವಂತ ನಿಟ್ಟಿನಲ್ಲಿ ಇವತ್ತಿನ ಜನರು ಇದ್ದಾರೆ ಅಂದ್ರೆ ತಪ್ಪಾಗಲ್ಲ. ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು, ಇದು ಮಾರುಕಟ್ಟೆಯ ಸದ್ಯದ ಒಂದು ಚಿತ್ರಣ. ಮಾರುಕಟ್ಟೆಯಲ್ಲಿ ಈಗಾಗಲೇ ನೂರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಎಲ್ಲ ಪ್ರತಿಯೊಬ್ರು ಕೂಡ ಅಷ್ಟೇ ಮಾಸ್ಕ್ ಅನ್ನ ಕಡ್ಡಾಯವಾಗಿ ಧರಿಸಿ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನೋಡಿದ್ರೆ ನಿಮ್ಗೆ ಯಾವುದೇ ರೀತಿ ಅಂತ ಒಂದು ಸಾಮಾಜಿಕ ಅಂತರ ಅನ್ನುವಂಥದ್ದೇ ಕಾರಣ. ಜೊತೆಗೆ ಒಂದಷ್ಟು ಜನ ಮಾಸ್ಕ್ ಗಳನ್ನ ಧರಿಸಿದ್ದಾರೆ. ಅದು ಯಾವ ರೀತಿ ಅಂದ್ರೆ ಆ ಒಂದು ಮಾಸ್ಕ್ ಇದ್ರೂ ಒಂದೇ, ಇಲ್ಲದೆ ಇದ್ರೂ ಒಂದೇ ಅನ್ನುವಂತ ರೀತಿಯಲ್ಲಿ ಅವರು ಮಾಸ್ಕ್ ಗಳನ್ನು ಧರಿಸಿದ್ದಾರೆ. ವ್ಯಾಪಾರ ಮಾಡುವಂತಹ ಒಂದು ಭರದಲ್ಲಿ ಅವ್ರ ಮಾಸ್ಕ್ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಮರ್ತಿರುವಂತಹ ಒಂದು ಚಿತ್ರಗಳು ಈ ಒಂದು ಮಾರುಕಟ್ಟೆಯಲ್ಲಿ ಕಂಡು ಬರುತ್ತೆ. ಸರ್ಕಾರ ಕೂಡ ಅಷ್ಟೇ ಬಹಳ ಗಂಭೀರವಾಗಿ ನಿನ್ನೆ ಅಷ್ಟೇ ಎಲ್ಲಾ ಸಚಿವರು ಶಾಸಕರು ಕೂಡ ಅಷ್ಟೇ ಒಂದು ಸಭೆಯನ್ನ ಮಾಡಿದ್ರು. ಪ್ರತಿಯೊಬ್ಬರನ್ನು ಕೂಡ ಅಷ್ಟೇ ಅಂದ್ರೆ ಈ ಜನನಿಬಿಡ ಪ್ರದೇಶದಲ್ಲಿ ಗುಂಪುಗೂಡುವುದನ್ನು ನಾವು ಆದಷ್ಟು ಕಡಿಮೆ ಮಾಡಬೇಕು, ಅದಕ್ಕೆ ಪರ್ಯಾಯವಾದಂತಹ ಒಂದು ಪ್ಲಾನಿಂಗ್ ಅನ್ನ ಮಾಡಬೇಕು ಅಂತ ನಿನ್ನೆ ಒಂದು ಸಭೆಯನ್ನ ಮಾಡಿದ್ರು. ಪ್ಲಾ ಸರ್ಕಾರ ಏನೆಲ್ಲಾ ಪ್ಲಾನಿಂಗ್ ಗಳನ್ನ ಮಾಡಲಿ, ಎಷ್ಟೇ ಪಾಸಿಟಿವ್ ಕೇಸ್ಗಳನ್ನ ಆದ್ರೂ ಕೂಡ ಅಷ್ಟೇ ಮಾರುಕಟ್ಟೆಯಲ್ಲಿ ಮಾತ್ರ ಜನ ಸಂದಣಿ ಅಂತದ್ದು ನಿಲ್ಲೋದಿಲ್ಲ. ನಿಜಕ್ಕೂ ಕೂಡ ಅಷ್ಟೇ ಪ್ರತಿನಿತ್ಯವೂ ಕೂಡ ಅಷ್ಟೇ ಇದೇ ರೀತಿ ಅಂತ ಕ್ರೌಡ್ ಈ ಒಂದು ಮಾರ್ಕೆಟ್ ಅಲ್ಲಿ ಇರುತ್ತೆ. ಆದ್ರೂ ಕೂಡ ಅಷ್ಟೇ ಸರ್ಕಾರ ಇದಕ್ಕೊಂದು ಆ ತಾತ್ಕಾಲಿಕ ಮಟ್ಟದಲ್ಲಿ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಹುಡುಕಲೇಬೇಕು. ಇಲ್ಲ ಅಂದ್ರೆ ಇಂತಹ ಒಂದು ಬೆಂಗಳೂರು ನಗರದಲ್ಲಿ ಇವತ್ತು ಹನ್ನೊಂದು ಹನ್ನೆರಡು ಸಾವಿರ ಪಾಸಿಟಿವ್ ಕೇಸ್ಗಳಾಗ್ತಿದೆ. ಆ ಒಂದು ಪಾಸಿಟಿವ್ ಕೇಸ್ಗಳ ಸಂಖ್ಯೆ ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೆ ಏರಿದ್ರು ಕೂಡ ಅಷ್ಟೇ ಆಶ್ಚರ್ಯ ಇಲ್ಲ ಅನ್ಸುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಇದರ ಕಡೆ ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದ್ರೆ ಒಂದು ಕಡೆ ಮಾರ್ಷಲ್ಗಳು ಅಂತಾರೆ, ಈ ಒಂದು ಪ್ರದೇಶದಲ್ಲಿ ಮಾರ್ಷಲ್ಗಳಂತೂ ಕೂಡ ಕಾಣ್ತಿಲ್ಲ. ಅದೇ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಒಂದು ವೇಳೆ ಇದೇ ರೀತಿಯಾದಂತಹ ಒಂದು ಪ್ರತಿನಿತ್ಯವೂ ಕೂಡ ಅಷ್ಟೇ ಗುಂಪುಗೂಡೋದಾದಂತಹ ವೇಳೆಯಲ್ಲಿ ಪಾಸಿಟಿವ್ ಕೇಸ್ಗಳ ಸಂಖ್ಯೆ ಕೂಡ ಅಷ್ಟೇ ಜಾಸ್ತಿ ಆಗುತ್ತೆ. ಆದ್ರೆ ಸರ್ಕಾರ ಯಾವ ರೀತಿಯಾದಂತಹ ಒಂದು ನಿರ್ಧಾರ ಕೈಗೊಳ್ಳುತ್ತೆ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗಿರುತ್ತೆ. ಕ್ಯಾಮ್ರಾ ಪರ್ಸನ್ ನೂರ್ ಜೊತೆ ಮಂಜುನಾಥ್, news eighteen Kannada, Bengaluru.
ಜಾಸ್ತಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ರೆಕಾರ್ಡ್ ಮೇಲೆ ರೆಕಾರ್ಡ್ ಆಗ್ತಾ ಇದಾವೆ. ಎರಡು ಲಕ್ಷಕ್ಕೂ ಹೆಚ್ಚಿನ ಪ್ರಕರಣ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಮೋದಿ ಸಲಹೆಯನ್ನ ಕೊಟ್ಟಿದ್ದಾರೆ. ಸೋಂಕು ನಿಯಂತ್ರಣಕ್ಕೆ ರಾಜ್ಯಗಳ ಜೊತೆ ಸಂಪರ್ಕದಲ್ಲಿರಿ, ಲಸಿಕೆ ಹಂಚಿಕೆ ಪ್ರಮಾಣವನ್ನ ಹೆಚ್ಚಳ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಲಸಿಕೆ ಉತ್ಪಾದನೆ ಮತ್ತಷ್ಟು ಹೆಚ್ಚಿಸಬೇಕು ಅಂತ ಕೂಡ ಹೇಳಿರುವಂತದ್ದು. ಇದಕ್ಕೆ ದೇಶದ ಸಂಪನ್ಮೂಲವನ್ನ ಬಳಸ್ಕೊಳ್ಬೇಕು. ಆಸ್ಪತ್ರೆಗಳಲ್ಲಿ ವೆಂಟಿಲೇಟರ್, ಬೆಡ್ ಕೊರತೆ ಆಗದಂತೆ ನೋಡ್ಕೊಳ್ಳಿ. ಸ್ಥಳೀಯ ಆಡಳಿತಗಳು ಈ ಬಗ್ಗೆ ಗಮನವನ್ನ ಹರಿಸಬೇಕು. remdesivir ಲಸಿಕೆ ದುರ್ಬಳಕೆ ಆಗ್ಬಾರ್ದು ಅಂತ ಕೂಡ ಹೇಳಿದ್ದಾರೆ. ಆಕ್ಸಿಜನ್ ಪೂರೈಕೆಗೆ ಎಲ್ಲಾ ರೀತಿಯಾದಂತ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಇನ್ನ ಪರೀಕ್ಷೆ ಮತ್ತೆ ಪತ್ತೆ ಮತ್ತೆ ಟ್ರೀಟ್ಮೆಂಟ್ ಅಂದ್ರೆ ತ್ರೀ ಟಿ ಸೂತ್ರ, ಇಲ್ಲಿ ಟೆಸ್ಟು, ಟ್ರೀಟು ಮತ್ತೆ ಆ ಒಂದು ಟ್ರೇಸಿಂಗ್ ಮಾಡುವಂಥದ್ದು ಇದೆಯಲ್ಲ, ಅದನ್ನ ಕಂಪ್ಲೀಟ್ ಆಗಿ ಗಮನ ಹರಿಸಿ ಅಂತ ಹೇಳಿದ್ದಾರೆ.